Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಮಂಗಳೂರಿನ ಘಟನಾವಳಿಗಳನ್ನು ನೋಡಬೇಕು. ಅದೆಲ್ಲ ಆದ ಮೇಲೆ ಆಗ್ತಿರುವಂಥ ಡೆವಲಪ್ಮೆಂಟ್ಗಳು, ಗಡಿಪಾರು ಏನು ಶುರುವಾಗಿದೆಯಲ್ಲ ಇದಕ್ಕೆ ಸಂಬಂಧಪಟ್ಟಂಗೆ ಇಪ್ಪತ್ತೊಂದು ಜನ ಹಿಂದೂ ಕಾರ್ಯಕರ್ತರು, ಹದಿನೈದು ಜನ ಮುಸ್ಲಿಂ ಕಾರ್ಯಕರ್ತರು, ಅರುಣ್ ಕುಮಾರ್ ಪುತ್ತಿಲ, ಭರತ್ ಕುಮ್ದೇಲ್, ಮಹೇಶ್ ಶೆಟ್ಟಿ ತಿಮರೋಡಿ ಸೇರಿದಂತೆ ಮೂವತ್ತಾರು ಜನರ ಗಡಿಪಾರು. ಕೋಮು ಪ್ರಚೋದನೆ ಕೊಡ್ತಾ ಇದ್ದಾರೆ ಅನ್ನೋದು ಇವ್ರ ಮೇಲಿರುವಂಥ ಆರೋಪ. ಈಗಾಗಲೇ ಗಡಿಪಾರಿಗೆ ಪ್ರಕ್ರಿಯೆಯನ್ನು ಆರಂಭ ಮಾಡಿದ್ದಾರೆ ಪೊಲೀಸರು. ಹದಿನೈದು ಜನ ಮುಸ್ಲಿಮರು, ಇಪ್ಪತ್ತೊಂದು ಹಿಂದೂ ಯುವಕರು. ಬಂಟ್ವಾಳ ನಗರ, ಬಂಟ್ವಾಳ ಗ್ರಾಮಾಂತರ, ಪುತ್ತೂರು ನಗರ, ಪುತ್ತೂರು ಗ್ರಾಮಾಂತರ, ವಿಟ್ಲ, ಸುಳ್ಯ, ಬೆಳ್ಳಾರೆ ಎಲ್ಲ ಭಾಗದಿಂದ ಈ ಮುಖಾಂತರ ಕೋಮು ನಿಯಂತ್ರಣಕ್ಕೆ ಇವರು ಪ್ರಯತ್ನ ಪಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಇದೇ ಈಗ ದೊಡ್ಡ ರಾಜಕೀಯ ಕೆಸರಚಾಟಕ್ಕೂ ಕೂಡ ಶುರುವಾಗಿದೆ. ನಾನು ಯಾವುದೇ ಕಾರಣಕ್ಕೂ ಯಾವ ನೋಟಿಸನ್ನು ಕೂಡ ನಾನು ತಗೊಳ್ಳಲ್ಲ, ಯಾವುದೇ ನೀವು ಗಡಿಪಾರ ಆದೇಶವನ್ನು ಕೂಡ ನಾನು ಸ್ವೀಕಾರ ಮಾಡಲ್ಲ, ಏನು ಮಾಡ್ತೀರಾ ಮಾಡಿ. ಸರ್ಕಾರ ಹಿಂದೂ ವಿರೋಧಿ ಧೋರಣೆ ಅನುಸರಿಸ್ತಾ ಇದೆ. ನಾನೇನು ಯಾವುದೇ ದರೋಡೆ ಕೇಸ್ಗಳಲ್ಲಿ ಶಾಮೀಲಾಗಿದ್ದೀನಾ? ನನ್ನ ಮೇಲೆ ಆರೋಪಗಳಿದಾವ? ಧರ್ಮದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ರಾಜಿ ಇಲ್ಲ. ಇದು ಪುತ್ತಿಲ ಹೇಳಿರುವಂಥ ಮಾತು.
ನಾನು ಯಾವುದೇ ಕಾರಣಕ್ಕೂ ಕೂಡ ಇದನ್ನು ಸ್ವೀಕಾರ ಮಾಡೋದಿಲ್ಲ. ಸರ್ಕಾರದ ಕಡೆಯಿಂದ ನನ್ನ ವಿರುದ್ಧ ಯಾವುದೇ ಪ್ರಕರಣಗಳನ್ನು ದಾಖಲು ಮಾಡಿದರೂ ಕೂಡ ಅದನ್ನು ಸವಾಲಾಗಿ ಸ್ವೀಕಾರ ಮಾಡಿ ಮತ್ತೆ ಧರ್ಮವನ್ನು ಮತ್ತು ಸನಾತನವಾಗಿರ್ತಕ್ಕಂಥ ಹಿಂದೂ ಧರ್ಮದ ವಿಚಾರದಲ್ಲಿ ಯಾವತ್ತೂ ಕೂಡ ರಾಜಿಗೆ ನಾನು ಸುತಾರಾಮ್ ಒಪ್ಪುವುದಿಲ್ಲ ಅನ್ನತಕ್ಕಂಥ ವಿಚಾರವನ್ನು ಅತ್ಯಂತ ಸ್ಪಷ್ಟವಾಗಿ ಇವತ್ತು ಆಡಳಿತ ವ್ಯವಸ್ಥೆಗೆ ತಿಳಿಸ್ತಾ ಇದ್ದೇನೆ. ನಿನ್ನೆ ರಾತ್ರಿ ಮತ್ತು ಮೊನ್ನೆ ರಾತ್ರಿ ಕೂಡ ಸಂಘಟನೆಯ ಕಾರ್ಯಕರ್ತರ, ಸಂಘಟನೆಯಲ್ಲಿ ಹಿರಿಯರಾಗಿ ಕೆಲಸ ಮಾಡಿರ್ತಕ್ಕಂತಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿರಿಯರ ಮನೆಗೂ ಕೂಡ ಜಿ ಪಿ ಎಸ್ ಅನ್ನ ಮಾಡತಕ್ಕಂತಹ ಮತ್ತು ಅವರನ್ನು ಎಬ್ಬಿಸಿ ಅವರ ಜೊತೆಗೆ ಭಾವಚಿತ್ರವನ್ನ ಇಲಾಖೆಯ ಅಧಿಕಾರಿಗಳ ಜೊತೆಗೆ ತೆಗೆಸುವಂತಹ ಪ್ರಯತ್ನವನ್ನ ಇವತ್ತು ಸರ್ಕಾರ ಪ್ರೇರಿತವಾಗಿ ಇವತ್ತು ಜಿಲ್ಲಾಡಳಿತ ಇಲಾಖೆ ಮಾಡ್ತಾ ಇದೆ. ಇದನ್ನ ಉಗ್ರವಾಗಿ ನಾವು ಖಂಡಿಸ್ತೇವೆ. ಧರ್ಮದ ಮತ್ತು ಹಿಂದುತ್ವದ ವಿಚಾರದಲ್ಲಿ ಯಾವುದೇ ರೀತಿಯ ಸವಾಲುಗಳಿದ್ರೂ ಕೂಡ ಹಿಂದೂ ಸಮಾಜದ ಪರವಾಗಿ ನಿಂತು ಸ್ವೀಕಾರ ಮಾಡಿ ಆ ಧರ್ಮವನ್ನ ಮತ್ತು ಹಿಂದುತ್ವವನ್ನು ಪ್ರತಿಪಾದನೆ ಮಾಡತಕ್ಕಂಥ ವ್ಯವಸ್ಥೆಯನ್ನು ನಾನು ಮುಂದಿನ ದಿವಸದಲ್ಲಿ ಕೂಡ ಮಾಡ್ತೇನೆ ಅನ್ನತಕ್ಕಂಥ ವಿಶ್ವಾಸದ ಜೊತೆಗೆ ಇಲಾಖೆ ಈ ರೀತಿಯ ತಾರತಮ್ಯ ಧೋರಣೆಯನ್ನ ಮೊನ್ನೆ ಸುಹಾಸ್ ಹತ್ಯೆಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಡೆದಿರತಕ್ಕಂತಹ ನೂರಾರು ಘಟನೆಗಳ ಸಂದರ್ಭದಲ್ಲಿ ಇಲಾಖೆ ಮೌನವನ್ನ ವಹಿಸಿ ಆ ಸರ್ಕಾರ ಪ್ರಾಯೋಜಿತವಾಗಿ ಇದು ಹತ್ಯೆ ಆಗಿದೆ ಅನ್ನತಕ್ಕಂಥ ಚರ್ಚೆಗಳು ಸಾರ್ವಜನಿಕ ವಲಯದಲ್ಲಿ ಮೂಡಿದೆ. ಆ ಒಂದು ಸಂದರ್ಭದಲ್ಲಿ ಮಾಡಿರ್ತಕ್ಕಂತಹ ನಿರ್ಧಾರಗಳು ಮತ್ತು ಇವತ್ತು ಹಿಂದೂ ಸಂಘಟನೆಯ ಕಾರ್ಯಕರ್ತರನ್ನ ಬೊಟ್ಟು ಮಾಡಿ ಮಾಡಿರ್ತಕ್ಕಂತಹ ಈ ತೀರ್ಮಾನಗಳು ಮುಂದಿನ ದಿವಸದಲ್ಲಿ ಈ ಸರ್ಕಾರದ ಅಧಪತನಕ್ಕೆ ಅದು ನಾಂದಿಯನ್ನ ಹಾಡ್ತದೆ.